ನಮ್ಮ ಅವನಾಣೆಗೂ ಗೊತ್ತಿಲ್ಲ ಚಪಾತಿ, ಆದ್ರೆ ಸಾಧಿಸ್ತೀನಿ.
ಹಾಯ್ ಸ್ನೇಹಿತರೆಲ್ಲರಿಗೂ ನಮಸ್ಕಾರ. ಇಂದಿನ ತರಗತಿಯಲ್ಲಿ ನಾವು ಪ್ರಮುಖ ಕೀರ್ತನೆಕಾರರು ಮತ್ತು ಅವರ ಅಂಕಿತ ನಾಮಗಳನ್ನು ಸೂಪರ್ ಟ್ರಿಕ್ ಮುಖಾಂತರ ತಿಳಿದುಕೊಳ್ಳೋಣ. ನೋಡ್ರಿ, ಮೊದಲ ಕೀರ್ತನಕಾರರು ಬಂದ್ರಪ್ಪ ಅಂದ್ರ ನರಹರಿ ತೀರ್ಥರು. ಯಾರ್ರಿ? ನರಹರಿ ತೀರ್ಥರು. ಇವರ ಅಂಕಿತ ನಾಮ ಬಂದ್ರಪ್ಪ ಅಂದ್ರ ಶ್ರೀ ರಘುಪತಿ. ಯಾವುದು? ಶ್ರೀ ರಘುಪತಿ. ಓಕೆನಾ? ನೋಡ್ರಿ, ಇದನ್ನ ಯಾವ ರೀತಿ ನೆನಪಿಡ್ತೀವಿ ಅಂದ್ರ ಸರ್ವೇ ಸಾಮಾನ್ಯವಾಗಿ ನಮ್ಗೆ ಗೊತ್ತಿರ್ತೈತಿ, ರಘುಪತಿ ರಾಘವ ರಾಜಾರಾಮ್ ಪತೀತ ಪಾವನ ಸೀತಾರಾಮ್. ಯಾರು ಹಾಡ್ತಿದ್ರು ಅದನ್ನ? ಗಾಂಧೀಜಿಯವರಿಗೆ ಅತ್ಯಂತ ಇಷ್ಟವಾಗಿರುವಂತಹ ಒಂದು ಸಾಂಗ್ ಇದು, ಹೌದಲ್ಲ? ಒಂದು ಗೀತೆ. ಅವ್ರು ಏನ್ ಮಾಡ್ತಿದ್ರು ಅಂದ್ರಪ್ಪ ಅಂದ್ರ ರಘುಪತಿ ರಾಘವ ರಾಜಾರಾಮ್ ಹಿಂಗತೆ ಹಾಡ್ತಿದ್ರು. ಹೌದು, ನಮಗೂ ಕೂಡ ಅಕ್ಟೋಬರ್ ಎರಡು ಬಂದ್ರಪ್ಪ ಅಂದ್ರ ಆ ಗಾಂಧಿ ಜಯಂತಿ ದಿನ ರಘುಪತಿ ರಾಘವ ರಾಜಾರಾಮ್ ಸಾಂಗ್ ಹಾಡಿಸ್ತಿದ್ರು. ಹಾಡಿಸುವಂತ ಸಂದರ್ಭದಲ್ಲಿ ಒಬ್ರು ಯಾರೋ ಹಾಡ್ತಿ ಹಾಡ್ತಿರುವಾಗ ನಾವು ಹಿಂದಿದ್ದವ್ರು ಏನು ಮಾಡ್ತಿದ್ವಿ? ನರ ಕಿತ್ತಂಗ ಜೋರ್ ಜೋರ್ ಹಾಡ್ತಿದ್ವಿ. ನರ ಕಿತ್ತಾಗ, ಸೊ ನರ ಹರಂಗ್ ಹಾಡ್ತಿದ್ವಿ ನಾವು. ಓಕೆ, ನರ ಹರಿ ಎಷ್ಟು ಜೋರ್ ಜೋರ್ ಹಾಡ್ತಿದ್ವನಪ್ಪ ಅಂದ್ರೆ ನಮ್ಮ ನರ ಕಿತ್ತು ಹರಿಬೇಕು, ಆ ರೀತಿಯಾಗಿ ಹಾಡ್ತಿದ್ವಿ ನಾವು. ನರಹರಿ ಶ್ರೀ ರಘುಪತಿ. ಹ್ಮ್ ನೆನಪು ತನಕ ಅಂತ ನಾನು. ಇನ್ ನೆಕ್ಸ್ಟ್ ನೋಡ್ರಿ, ಎರಡನೇದ್ದು ಶ್ರೀ ಪಾದರಾಜ. ಯಾವುದು? ಶ್ರೀ ಪಾದರಾಜ. ಇವರು ಅಂಕಿತ ನಾಮ ಬಂದ್ರಪ್ಪ ಅಂದ್ರ ರಂಗವಿಠಲ. ಯಾವುದು? ರಂಗವಿಠಲ. ಇದನ್ನ ಯಾವ ರೀತಿ ನೆನಪಿಡ್ಬೇಕಂದ್ರ ನೋಡ್ರಿ, ಆ ಇದು ನೋಡಿರ್ಬಹುದು ನೀವು. ಹ್ಮ್ ಯಾವ್ದ್ರಿ ಅದು? ಭಕ್ತ ಕುಂಬಾರ. ಭಕ್ತ ಕುಂಬಾರ ಮೂವಿಯಲ್ಲಿ ನೋಡಿರ್ಬೋದು. ಅದರಲ್ಲಿ ಡಾಕ್ಟರ್ ರಾಜ್ಕುಮಾರ್ ಏನ್ ಮಾಡ್ತಾರೆ ಅಂದ್ರಪ್ಪ ಅಂದ್ರ ರಂಗ ವಿಠಲ ಅಂತಂದೇಳಿ ಸಾಂಗ್ ಹಾಡ್ಕೊಂತ ಏನ್ ಮಾಡ್ತಾರೆ, ಆ ಒಂದು ಇದು ಮಣ್ಣಿನ ಹದ ಮಾಡುವಂತ ಸಂದರ್ಭದಲ್ಲಿ ಅವರ ಒಂದು ಪಾದದ ಹತ್ತಿರ ಅವ್ರ ಮಗು ಬಂದಿರ್ತತಿ. ಅವರ ಪಾದದ ಹತ್ತಿರ ಮಗು ಬಂದಿದ್ರೂ ಕೂಡ ಅವ್ರಿಗೆ ಅಷ್ಟು ಆ, ಸ್ವಲ್ಪ ಗೊತ್ತನಾಗದಲ್ಲ, ಅಷ್ಟು ಭಕ್ತಿಯಲ್ಲಿ ತಲ್ಲಣಾಗಿರ್ತಾರೆ ಅವ್ರು, ಹೌದಲ್ರಿ? ನೋಡಿರ್ಬೋದು ನೀವು. ಸೊ ಪಾದರಾಜ ಬಂದ್ರಪ್ಪ ಅಂದ್ರೆ ಶ್ರೀ ಪಾದರಾಜ ರಂಗವಿಠಲ. ಓಕೆನಾ? ಇನ್ ನೆಕ್ಸ್ಟ್ ರೀ ವ್ಯಾಸರಾಯ. ಯಾರ್ರಿ? ವ್ಯಾಸರಾಯ. ಇವರ ಒಂದು ಅಂಕಿತ ನಾಮ ಬಂದ್ರಪ್ಪ ಅಂದ್ರ ಶ್ರೀಕೃಷ್ಣ. ಯಾವುದು? ಶ್ರೀಕೃಷ್ಣ. ಇದು ಡೈರೆಕ್ಟೇ ನೆನಪಿಟ್ಬಿಡ್ರಿ, ವ್ಯಾಸರಾಯ ಶ್ರೀಕೃಷ್ಣ. ಓಕೆನಾ? ನೆಕ್ಸ್ಟ್ ನೋಡ್ರಿ ವಾದಿರಾಜ. ವಾದಿರಾಜರವರ ಅಂಕಿತ ನಾಮ ಬಂದ್ರಪ್ಪ ಅಂದ್ರ ಹಯದವನ. ಯಾವುದು? ಹಯದವನ. ಇದನ್ನ ಯಾವ ರೀತಿ ನೆನ್ಪಿಡ್ಬೇಕಂದ್ರ ಈ ಒಂದು ವಾದಿರಾಜದಲ್ಲಿ ನಾನೇನ್ ತಗೊಂತೀನಿ, ಬರೇ ವಾದಿ ಅಷ್ಟ ತಗೋತೀನಿ. ವಾದಿ ಹೇ ಹಾ ವಾದ ವಾದ ಮಾಡತ್ನ ಟೈಮ್ ನೋಡ್ರಿ, ಏನಾರು ಒಬ್ರಿಗೊಬ್ರಿಗೆ ವಾದ ಮಾಡ್ತಿರ್ತೀವಲ್ಲ, ಹಾ ಏ ಹಯ್ಯ ಅವನ ಜೊತೆ ಏನು ವಾದ ಮಾಡ್ತೀನಿ ನಡಿ, ಅವ್ನು ನುಡಿದ್ದೈತೆ ಅಂತೀವಿ. ಹಯ್ಯ ಅವನ ಜೊತೆ ಏನು ವಾದ ಮಾಡ್ತಿ, ಹಯ್ಯ ಅವನ ಜೊತೆ ಏನು ವಾದ ಮಾಡ್ತಿ, ಹಯ್ಯ ಅಂದ್ರಪ್ಪ ಅಂದ್ರ ಹಯ್ಯದವನ. ಹ್ಮ್ ನಮ್ಗೇನು ಬೇಕು ಅಷ್ಟೇ.
ಪುರಂದರದಾಸರು. ಯಾರ್ರಿ? ಪುರಂದರದಾಸರು. ಹೆಸರಿನಾಗ ಐತಿ ಪುರಂದರ ವಿಠ್ಠಲ. ಇನ್ನೊಂದು ನೆನಪಿಟ್ಬಿಡ್ರಿ ನೀವು, ಎಲ್ಲೆಲ್ಲಿ ದಾಸರು ಬರ್ತಾರಲ್ಲ ಅವ್ರು ಎಲ್ಲರಿಗೂ ಕೂಡ ವಿಠ್ಠಲ ವಿಠ್ಠಲ ಅಂತ ಮುಂದಿರ್ತದ್ರಿ ಅವ್ರ ಅಂಕಿತ ನಾಮದಿಂದ. ಇಲ್ಲಿ ವಿಠ್ಠಲ ಐತಿ, ಬೇಕಾದ್ರೆ ನೋಡ್ರಿ ನೋಡ್ರಿ ವಿಜಯದಾಸ ಇಲ್ಲಿ ಬಂದ್ರಪ್ಪ ಅಂದ್ರ ಹಯದವನ ವಿಠ್ಠಲ, ಗೋಪಾಲದಾಸ ಬಂದ್ರಪ್ಪ ಅಂದ್ರ ಗೋಪಾಲ ವಿಠ್ಠಲ, ಇಲ್ಲಿ ಜಗನ್ನಾಥ ದಾಸ ಬಂದ್ರಪ್ಪ ಅಂದ್ರ ಜಗನ್ನಾಥ ವಿಠ್ಠಲ. ಹೌದಲ್ಲ, ಅವ್ರವ್ರು ವಿಠ್ಠಲ ವಿಠ್ಠಲ ಐತಿ. ಜಸ್ಟ್ ನೆನಪಿಡಕಷ್ಟೇ. ಪುರಂದರದಾಸ ಬಂದ್ರಪ್ಪ ಅಂದ್ರ ಪುರಂದರ ವಿಠ್ಠಲ. ಓಕೆ, ಈ ಕನಕದಾಸ, ಕನಕದಾಸರವರ ಅಂಕಿತನಾಮ ಯಾವ್ದ್ರಿ? ಕಾಗಿನೆಲೆ ಆದಿಕೇಶವ. ಎಲ್ಲರಿಗೂ ಗೊತ್ತಿರ್ತೈತಿ, ಕಲಿಂದ ಈ ಕಾಗಿನೆಲೆ ಆದಿಕೇಶವ. ಓಕೆನಾ? ಇನ್ನು ನೆಕ್ಸ್ಟ್ ವೈಕುಂಠದಾಸ. ಯಾವ್ದ್ರಿ? ವೈಕುಂಠದಾಸ. ಇದ್ರಾಗ ಐತಿ ವೈಕುಂಠ ಕೇಶವ. ಯಾವ್ದ್ರಿ? ವೈಕುಂಠ ಕೇಶವ. ನಮ್ಮ ದಾಸರು ಅಥವಾ ಸಾಧು ಸಂತರು ಏನ್ ಬಿಟ್ಟಿರ್ತಾರ್ರಿ? ಕೇಶವ ಬಿಟ್ಟಿರ್ತಾರ. ಕೇಶವ, ಸೊ ಕೇಶವ. ಓಕೆನಾ? ಕೂದಲು ಬಿಟ್ಟಿರ್ತಾರಂತ ಗೊತ್ತಾತ್ರಿ. ಇದು ವೈಕುಂಠ ಹೆಸರಿನಾಗೈತಿ, ಅದಕ್ಕೆ ಏನು ಟ್ರಿಕ್ ಮಾಡಿಲ್ಲ. ನೆಕ್ಸ್ಟ್ ರಾಘವೇಂದ್ರ ತೀರ್ಥ. ಯಾವ್ದ್ರಿ? ರಾಘವೇಂದ್ರ ತೀರ್ಥ. ಇವರ ಒಂದು ಅಂಕಿತನಾಮ ಬಂದ್ರ ವೇಣುಗೋಪಾಲ. ಯಾವುದು? ವೇಣುಗೋಪಾಲ. ಇದನ್ನ ಡೈರೆಕ್ಟಾಗಿ ಒಂದು ಸಕ ಕಂಠಪಾಠ ಹೊಡ್ರಿ, ಒಂದು ಐದು ಸಕ ಅನ್ರಿ ಗೊತ್ತಾಗುತ್ತೆ. ರಾಘವೇಂದ್ರ ತೀರ್ಥ ವೇಣುಗೋಪಾಲ, ರಾಘವೇಂದ್ರ ತೀರ್ಥ ವೇಣುಗೋಪಾಲ. ಓಕೆ, ನೆಕ್ಸ್ಟ್ ರೀ ಪ್ರಸನ್ನ ವೆಂಕಟದಾಸ. ಯಾರ್ರಿ? ಪ್ರಸನ್ನ ವೆಂಕಟದಾಸ. ಇವರ ಅಂಕಿತನಾಮ ಬಂದ್ರಪ್ಪ ಅಂದ್ರ ಪ್ರಸನ್ನ ವೆಂಕಟ ಕೃಷ್ಣ. ಇಲ್ಲಿ ದಾಸ ಐತಲ್ಲ, ಇಲ್ಲಿ ಕೃಷ್ಣ ಅಷ್ಟೇ. ಓಕೆನಾ? ಈಜಿ ನೆನಪಿರುತ್ತಲ್ರಿ, ಹೆಸರಿನಾಗ ಐತಿ, ಆರಾಮ್ಸೆ ನೀವು ಟಿಕ್ ಹಾಕ್ಬೋದು. ಇಲ್ಲಿವರೆಗೂ ನಮ್ಗೆ ಕೇಳಿದ್ದು ಯಾವ್ದಪ್ಪ ಅಂದ್ರ ಒಬ್ಬರು ಕನಕದಾಸರು ಕೇಳ್ಯಾರ, ಪುರಂದರದಾಸರು ಕೇಳ್ಯಾರ, ನೆಕ್ಸ್ಟ್ ಶ್ರೀ ಪಾದರಾಜ ಒಬ್ಬರು ಕೇಳ್ಯಾರ, ವ್ಯಾಸರ ಒಬ್ಬರು ಕೇಳ್ಯಾರ. ಓಕೆನಾ? ನಾನು ನೋಡಿದಂಥ ಪ್ರಶ್ನೆ ಪತ್ರಿಕೆಯಲ್ಲಿ ಮತ್ತೆ ನೀವು ನೋಡಿದಂಥ ಪ್ರಶ್ನೆ ಪತ್ರಿಕೆಯಲ್ಲಿ ಉಳಿದವರು ಕೇಳಿರ್ಬೋದು, ನನಗೆ ಅದು ಗೊತ್ತಿಲ್ಲ. ಓಕೆನಾ? ಇನ್ನು ನೆಕ್ಸ್ಟ್ ವಿಜಯದಾಸರು. ಯಾರ್ರೀ? ವಿಜಯದಾಸರು. ಇಲ್ಲಿ ಬಂದ್ರಪ್ಪ ಅಂದ್ರ ಹಯದವನ ವಿಠಲ. ಇಲ್ಲಿ ಬಂದ್ರಪ್ಪ ಅಂದ್ರ ಹಯದವನ ವಿಠಲ. ಓಕೆನಾ? ನೆನಪು ತನಕ ನಾನು ಡೈರೆಕ್ಟ್ ನೆನಪಿಟ್ಬಿಡ್ರಿ. ಇನ್ನು ನೆಕ್ಸ್ಟ್ ನೋಡ್ರಿ ಗೋಪಾಲದಾಸರು. ಯಾರ್ರೀ? ಗೋಪಾಲದಾಸರು ಗೋಪಾಲ ವಿಠಲ, ಗೋಪಾಲ ವಿಠಲ. ಇಲ್ಲಿ ಬಂದ್ರಪ್ಪ ಅಂದ್ರ ಜಗನ್ನಾಥ ದಾಸರು. ಹೆಸರಿನಾಗ ಐತಿ ಜಗನ್ನಾಥ ವಿಠಲ. ದಾಸರಿದ್ದಲ್ಲಿ ವಿಠಲ ಇದ್ದೇ ಇರ್ತೈತಿ. ಓಕೆ, ಈ ವಿಡಿಯೋ ಇಷ್ಟ ಆದ್ರಪ್ಪ ಅಂದ್ರ ಲೈಕ್ ಮಾಡ್ರಿ, ಶೇರ್ ಮಾಡಿ ಕೇಳ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ನಿಮಗೆ ಈ ಟ್ರಿಕ್ಸ್ ಇಷ್ಟ ಅಂತ ಅನ್ಕೊಳ್ತೀನಿ. ಓಕೆನಾ? ನೆಕ್ಸ್ಟ್ ನಿಮ್ಗೆ ಯಾವುದು ಟ್ರಿಕ್ಸ್ ಬೇಕು ಆ ಒಂದು ಟಾಪಿಕ್ನ ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಎಲ್ಲರಿಗೂ ಆಲ್ the best.
ಪಟಾಕಿ ಯಾವಂದೇ ಆಗಿರ್ಲಿ, ಅಂಟ್ಸೋರ್ ನಾವಾಗಿರ್ಬೇಕು.